ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ರಾಹುಲ್ ಗಾಂಧಿಗೆ ಬಿಗ್ ರಿಲೀಫ್. ಹಾಗಂತ ನಾನು ಪತ್ರಿಕೆಗಳಲ್ಲಿ ಮತ್ತು ಟಿ ವಿಯಲ್ಲಿ ಹೆಡ್ಲೈನ್ ನೋಡಿದಾಗ ನನಗೆ ನಗು ಬರುತ್ತೆ. ಏಕೆಂದರೆ ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈತನಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಅಂತ. ಬಿಗ್ ರಿಲೀಫ್ ಸಿಗಬೇಕು ಅಂದರೆ ಅವನು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಆತನ ಜೀವನದ ಗುರಿ ಇರೋದೇ ಆತು, ಆತನ ತಾಯಿಯ ಜೀವನದ ಗುರಿ ಕೂಡ ಅದೇ. ಮಗನನ್ನು ಹೇಗಾದರೂ ಮಾಡಿ ಪ್ರಧಾನಮಂತ್ರಿ ಕುರ್ಚಿಯಲ್ಲಿ ಕೂರಿಸಬೇಕು, ಬೇರೆ ಯಾರೂ ಕೂಡ್ಲಿಕ್ಕೆ ಅರ್ಹರಲ್ಲ, ನಮ್ಮ ಕುಟುಂಬದವರು ಮಾತ್ರ ಅದಕ್ಕೆ ಯೋಗ್ಯರು, ಅವರೇ ಅದಕ್ಕೆ ದಾತಾಗಳು ಅನ್ನುವ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಪರಿಭಾವಿಸಿಕೊಂಡಿರುವಂಥದ್ದು ಮತ್ತು ಭ್ರಮಿಸಿಕೊಂಡಿರುವಂಥದ್ದು. ಈಗ ಬಿಗ್ ರಿಲೀಫ್ ಅಂತ ಬಂದಿದೆ ನಿನ್ನೆ ಒಂದು ಕೋರ್ಟಿನಿಂದ. ಯಾವುದ್ರ ಬಗ್ಗೆ ಬಿಗ್ ರಿಲೀಫು? ಈ ಮನುಷ್ಯ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಜಾರ್ಖಂಡ್ನ ಚಬಾಸ ಅನ್ನುವಂಥ ಊರಿನಲ್ಲಿ ಸಾರ್ವಜನಿಕ ರ್ಯಾಲಿ ಮಾಡುವ ಸಂದರ್ಭದಲ್ಲಿ ಅಮಿತ್ ಶಾ ಅವರಿಗೆ ಕೊಲೆಗಡುಕ ಅಂತ ಕರೆದ್ಬಿಡ್ತಾರೆ ರಾಹುಲ್ ಗಾಂಧಿ. ಯಾವಾಗ ಇವರು ಕೊಲೆಗಡಕ ಅಂತ ಕರೆದ ತಕ್ಷಣ ಇದನ್ನ ರಾಜಕೀಯ ಭಾಷಣ ಅಂತ ಬಹಳಷ್ಟು ಸಲ ಏನಾಗತ್ತೆ, ಉದಾಸೀನ ಮಾಡಲಾಗತ್ತೆ, ಕಡೆಗಣಿಸಲಾಗತ್ತೆ. ಏನೋ ಚುನಾವಣೆ ಪ್ರಚಾರ ನಡೀತಾ ಇದೆ, ಮಾತಾಡಿದಾರೆ ಬಿಡು ಅಂತ. ಆದರೆ ನವೀನ್ ಝಾ ಎನ್ನುವಂಥ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಈತನ ಮೇಲೆ ಒಂದು ಕೇಸ್ ಹಾಕ್ತಾರೆ. ಕೇಸ್ ಹಾಕಿ ಈತ ಸಾಕ್ಷ್ಯಾಧಾರಗಳನ್ನ ಕೊಡಬೇಕು ಕೊಲೆಗಡಕ ಅಂತ ಹೇಳಿದಕ್ಕೆ ಅವರು ಮಾನ ನಷ್ಟ ಮಾಡಿದ್ದಾರೆ ಅಮಿತ್ ಶಾ ಅವ್ರದ್ದು ಅಂಥೇಳಿ ಕೇಸ್ ಹಾಕ್ತಾರೆ. ಈ ಕೇಸು ನಡೀತಾ ಇತ್ತು. ಈ ಕೇಸ್ ನಡೀತಾ ಇರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಪೀಠ ವಿಕ್ರಮ್ನಾಥ್ ಮತ್ತು ಸಂದೀಪ್ ಮೆಹ್ತಾ ಅನ್ನುವಂಥ ಆನರಬಲ್ ಜಸ್ಟಿಸ್ ವಿಕ್ರಮ್ನಾಥ್ ಮತ್ತು ಆನರಬಲ್ ಜಸ್ಟಿಸ್ ಸಂದೀಪ್ ಮೆಹ್ತಾ ಅವರಿದ್ದಂಥ ದ್ವಿಸದಸ್ಯ ಪೀಠ. ಅವರು ಜಾರ್ಖಂಡ್ ಸರ್ಕಾರಕ್ಕೆ ಒಂದು ನೋಟಿಸನ್ನು ಜಾರಿ ಮಾಡ್ತಾರೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಈ ನವೀನ್ ಝಾ ಅನ್ನುವವ್ರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿ ಕೇಸಿಗೆ ಸಂಬಂಧಪಟ್ಟ ಹಾಗೆ ತಡೆಯಾಜ್ಞೆಯನ್ನು ನೀಡ್ತಾರೆ, ತಾತ್ಕಾಲಿಕ ತಡೆಯಾಜ್ಞೆಯನ್ನು ನೀಡ್ತಾರೆ. ಆದ್ದರಿಂದ ಇದು ಬಿಗ್ ರಿಲೀಫ್ ಅಂತ. ರಾಹುಲ್ ಗಾಂಧಿಗೆ ಎಲ್ಲೆಲ್ಲಿ ಜಾಮೀನು ಸಿಕ್ಕಿದೆಯೋ, ಎಲ್ಲೆಲ್ಲಿ ಅವರ ಶಿಕ್ಷೆಯ ಪ್ರಮಾಣಕ್ಕೆ ತಡೆಯಾಜ್ಞೆ ಸಿಕ್ಕಿದೆಯೋ, ಶಿಕ್ಷೆಯ ಪ್ರಮಾಣ ಅವ್ರ ಮೇಲೆ ಆಗಿರೋದು ನಿಮ್ಗೆ ಗೊತ್ತಿದೆ. ನರೇಂದ್ರ ಮೋದಿ ಅವ್ರಿಗೆ ಈ ಹೆಸರಿನವ್ರೆಲ್ಲ ಕಳ್ಳರು ಅಂತ, ಮೋದಿ ಅನ್ನೋರೆಲ್ಲ ಕಳ್ಳರು ಯಾಕಾಗಿರ್ತಾರೆ ಅಂತ ಇತ್ತೊಂದು ಪ್ರಶ್ನೆ ಕೇಳಿದರು ಕೋಲಾರದಲ್ಲಿ, ಕರ್ನಾಟಕದಲ್ಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಶಿಕ್ಷೆ ವಿಧಿಸಲಾಗಿದೆ. ಅದರ ಕುರಿತು ಸುಪ್ರೀಂ ಕೋರ್ಟಲ್ಲಿ ತಡೆಯಾಜ್ಞೆ ಇದೆ. ಈಗ ತಡೆಯಾಜ್ಞೆ ಸಿಕ್ಕ ತಕ್ಷಣ ಪತ್ರಿಕೆಯಲ್ಲಿ ಬರೋದೇ ಅಂದರೆ ಒಂದು ಬಿಗ್ ರಿಲೀಫ್ ಅಂತ.
ಬಿಗ್ ರಿಲೀಫ್ ಆ ಕ್ಷಣಕ್ಕೆ ರಿಲೀಫೇ ವಿನಃ ಕಾಯಮಾಗಿ ರಿಲೀಫ್ ಅಲ್ಲ ಅಂತ ಭಾಳಷ್ಟು ಜನ ಪರಿಭಾವಿಸೋದೇ ಅಲ್ಲ. ಸ್ವತಃ ರಾಹುಲ್ ಗಾಂಧಿ ಕೂಡ ಅದನ್ನು ಅನ್ಕೊಳ್ಳೋದಿಲ್ಲ ಅಂತ ಭಾವಿಸ್ತೀನಿ. ಯಾಕೆಂದರೆ ಈ ಮನುಷ್ಯ ಈ ದೇಶದ ಎಲ್ಲರಿಗಿಂತ ನಾನು ವಿಶೇಷವಾದ ವ್ಯಕ್ತಿ ಅಂತ ತನ್ನನ್ನು ತಾನೇ ಪರಿಭಾವಿಸಿರುವುದರಿಂದಾಗಿ ಮತ್ತು ತನ್ನನ್ನು ತನಗೆ ಯಾರೂ ಶಿಕ್ಷೆಯನ್ನು ಕೊಡುವಂಥ ಮಟ್ಟದಲ್ಲಿಲ್ಲ ಎನ್ನುವಂಥ ಭ್ರಮೆಯಲ್ಲಿರುವುದರಿಂದಾಗಿ ಈತನಿಗೆ ಇದ್ಯಾವುದೂ ಹತ್ತೋದಿಲ್ಲ. ನಾನು ಮೊನ್ನೆ ಒಂದು ಮಾತನ್ನು ಹೇಳಿದ್ದೆ. ಇವರು ಗಾಂಧಿ ಇಂದಿರಾ ಗಾಂಧಿ ಭವನ ಉದ್ಘಾಟನೆ ಮಾಡಿದ್ರಲ್ಲ, ಇಂದಿರಾ ಭವನ್ ಅಂತ ದಿಲ್ಲಿಯಲ್ಲಿ ಇವರು ಹೊಸ ಕಟ್ಟಡ, ಪ ಪಕ್ಷದ ಕೇಂದ್ರ ಕಾರ್ಯಾಲಯದ ಕಟ್ಟಡದ ಉದ್ಘಾಟನೆ. ಉದ್ಘಾಟನೆ ಸಂದರ್ಭದಲ್ಲಿ ಮನುಷ್ಯ ಮಾತಾಡ್ತಾ ಮಾತಾಡ್ತಾ ಏನು ಹೇಳ್ತಾರೆ ಅಂತಂದರೆ, ಇಂಡಿಯನ್ ಸ್ಟೇಟ್ ವಿರುದ್ಧ ನಮ್ಮ ಹೋರಾಟ ಆಗಬೇಕು ಅಂತ ಹೇಳ್ಬಿಡ್ತಾರೆ. ಮೊದಲನೇದಾಗಿ ಹೇಳ್ತಾರೆ, ಈ ದೇಶದಲ್ಲಿರುವಂಥ ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಆರ್ ಎಸ್ನ ಕೈಗೊಂಬೆ ಆಗಿದ್ದಾವೆ, ಬಿ ಜೆ ಪಿಯ ಕೈಗೊಂಬೆ ಆಗಿದ್ದಾವೆ ಅಂತ ಹೇಳ್ತಾರೆ. Election commission, enforcement directorate, C B I, court ಯಾವಿದಾವೆ ಎಲ್ಲವೂ ಒಂದು ಆರ್ ಎಸ್ ಎಸ್ನ ಕೈಗೊಂಬೆ, ಎಲ್ಲ ಬಿ ಜೆ ಪಿಯ ಕೈಗೊಂಬೆ. ಇದು ಅವರು ಯಾವಾಗಲೂ ಹೇಳ್ಕೊಂಡು ಬಂದಿರೋದು. ಅದ್ರ ಬಗ್ಗೆ ಯಾರು ಗಂಭೀರವಾಗಿ ಪರಿಗಣಿಸೋದಿಲ್ಲ ಮತ್ತು ಅದು ವಿಶೇಷವಾದಂಥ ಹೇಳಿಕೆ ಅಂತ ಯಾರು ಅನ್ಕೊಳ್ಳೋದೇ ಇಲ್ಲ. ಆರ್ ಎಸ್ ಎಸ್ನವರು ಅನ್ಕೊಳ್ಳಲ್ಲ, ಅಯ್ಯೋ ಹೇಳ್ಕೊಂಡು ಓಡಾಡ್ತಾ ಇರ್ತಾನೆ ಬಿಡು ಅಂತ ಸುಮ್ಮನಾಗ್ತಾರೆ. ಆದರೆ ಒಂದು ಲೈನನ್ನು ಇನ್ನೊಂದು ಸಲ ಸೇರಿಸ್ತಾರೆ ಮತ್ತು ಅದನ್ನು ಭಾಷಣದಲ್ಲಿ ಪದೇ ಪದೇ ಹೇಳ್ತಾರೆ, ನಮ್ಮ ಹೋರಾಟ ಇಂಡಿಯನ್ ಸ್ಟೇಟ್ ವಿರುದ್ಧ ಆಗಬೇಕು ಅಂತ. ನನಗೆ ಅವಾಗ ಗಾಬರಿ ಆಯಿತು. ಯಾರೋ ಈ ಮಾತನ್ನು ನಕ್ಸಲ್ವಾದಿಗಳು ಹೇಳಿದರೆ ಅಥವಾ ಯಾರನ್ನೋ ಪ್ರತ್ಯೇಕತಾವಾದಿಗಳು ಜಮ್ಮು ಕಾಶ್ಮೀರದಲ್ಲಿರುವಂಥ ಭಯೋತ್ಪಾದಕರು ಈ ಮಾತನ್ನು ಹೇಳಿದರೆ ನಾವು ಅದನ್ನು ಒಪ್ಕೋಬಹುದು. ಈ ದೇಶದ ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವ್ಯಕ್ತಿ ದೇಶದ ವಿರುದ್ಧ ಹೋರಾಟ ಅಂದರೆ ಏನರ್ಥ? ಇಂಡಿಯನ್ ಸ್ಟೇಟ್ ವಿರುದ್ಧ ಹೋರಾಟ ಅಂದರೆ ಏನರ್ಥ? ಇದು ದೇಶದ್ರೋಹದ ಪ್ರಶ್ನೆ. ಇದು ದೇಶದ ಸಮಗ್ರತೆ, ದೇಶದ ಸಾರ್ವಭೌಮತೆ, ದೇಶದ ಏಕತೆ, ಇದರ ವಿರುದ್ಧವಾಗಿ ಆತ ಕೊಟ್ಟಂತ ಹೇಳಿಕೆ ಇದು. ಗೃಹ ಯುದ್ಧಕ್ಕೆ ಪ್ರಚೋದನೆ ಕೊಡುವಂಥದ್ದು ಇದು. ಈ ದೇಶದಲ್ಲಿ ಗೃಹ ಯುದ್ಧ ಆಗಲಿಕ್ಕೆ ಪ್ರಚೋದನೆ ಕೊಡುವಂಥ ಭಾಷಣವನ್ನ ರಾಹುಲ್ ಗಾಂಧಿ ಅವತ್ತು ಮಾಡಿದ್ದು. ನಾನು ಗಾಬರಿಯಾಗಿ ಇವ್ರ ಮೇಲೆ ಯಾಕೆ ಯಾರು ಕೇಸ್ ಹಾಕಿಲ್ಲ ಅಂತ ಪ್ರಶ್ನೆಯನ್ನು ಕೇಳಿದ್ದೆ. ಇಷ್ಟೆಲ್ಲ ಮಾತಾಡಿದ್ರು ಈತನ ಮೇಲೆ ಯಾರು ಕೇಸ್ ಹಾಕ್ತಾ ಇಲ್ಲ. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಎಲ್ಲ ವಿಚಾರಕ್ಕೆ ತಕ್ಷಣ ಸುವಮೋಟೋ ಕೇಸ್ ಹಾಕುವಂಥ ಸಂವೇದನಾಶೀಲತೆಯನ್ನು ತೋರಿಸುವ ಸುಪ್ರೀಂ ಕೋರ್ಟು ಇಂಥ ಹೇಳಿಕೆ ಬಂದ ಸಂದರ್ಭದಲ್ಲಿ ಜಾಣಗಿ ಉಡುತನ ಯಾಕೆ ತೋರಿಸ್ತದೆ? ಕೋರ್ಟೆ ಇದನ್ನು ಸ ತಗೋಬೋದಲ್ಲ, ಸುವಮೋಟೋ ಕೇಸ್ ಮಾಡ್ಬೋದಲ್ಲ. ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ್ತಾ ಇದ್ದಾನೆ, ಅದು ಒಬ್ಬ ಜವಾಬ್ದಾರಿಯುತ ಇರುವ ವ್ಯಕ್ತಿ, ಈತ ಇದನ್ನು ಯಾಕೆ ಪ್ರಾಸಿಕ್ಯೂಟ್ ಮಾಡಬಾರ್ದು ಅಂತ ಸ್ವತಃ ಸುಪ್ರೀಂ ಕೋರ್ಟೇ ಕೇಸ್ ಹಾಕ್ಬೋದಿತ್ತು, ನೋಟಿಸ್ ಜಾರಿ ಮಾಡ್ಬೋದಿತ್ತು. ಮಾಡಲಿಲ್ಲ. ನನಗೆ ಅಚ್ಚರಿಯಾಗಿ ಹೋಯ್ತು. ಅಂದರೆ ಇನ್ನು ಮುಂದೆ ರಾಹುಲ್ ಗಾಂಧಿ ಏನು ಬೇಕಾದರೂ ಮಾತಾಡಬಲ್ಲರು ಅಂತ. ಆವಾಗ ಈಗ ಒಂದು ಅದಕ್ಕೆ ಒಂದು ರಿಲೀಫ್ ಏನಪ್ಪ ಅಂತಂದ್ರೆ, ಇದು ಬಿಗ್ ರಿಲೀಫ್ ಆತನಿಗಲ್ಲ, ಬಿಗ್ ರಿಲೀಫ್ ನಮಗೆ, ಭಾರತದ ದೇಶದ ಜನರಿಗೆ. ಏನು, ಈತನ ಮೇಲೆ ಅಸ್ಸಾಂನಲ್ಲಿ ಕೇಸ್ ಹಾಕಲಾಗಿದೆ. ಈಗ ದೇಶದ್ರೋಹದ ಮೊಕದ್ದಮೆ ಇವ್ರ ಮೇಲಿದೆ. ದೇಶದಲ್ಲಿ ಗೃಹಯುದ್ಧಕ್ಕೆ ಪ್ರಚೋದನೆ ನೀಡುವ ಮತ್ತು ದೇಶದ ಏಕತೆ, ಸಾರ್ವಭೌಮತೆ, ಅಖಂಡತೆಗೆ ಧಕ್ಕೆ ತರುವಂಥ ಹೇಳಿಕೆಯನ್ನು ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ ಅಂತ ಈಗ ಇವ್ರ ಮೇಲೆ ಕೇಸನ್ನು ದಾಖಲು ಮಾಡಲಾಗಿದೆ. ಮಜಾ ಏನಪ್ಪ ಅಂತಂದರೆ, ಈ ಕೇಸು ಬೇರೆ ಕೇಸ್ ಥರ ಯಾವುದೋ ಮಾನನಷ್ಟ ಮೊಕದ್ದಮೆ ಥರ ಆಗಲಿ ಅಥವಾ ಬೇಲೇಬಲ್ ಅಫೆನ್ಸ್ ಅಲ್ಲ ಇದು. ಇದು ನಾನ್ ಬೇಲೇಬಲ್ ಅಫೆನ್ಸು. ಈ ಅಫೆನ್ಸಿನ ಪ್ರಕಾರ ನೇರವಾಗಿ ಈತ ಜೈಲಿಗೆ ಹೋಗಬೇಕು ಅಂಥದ್ದು ಆ ಸೆಕ್ಷನ್ಗಳನ್ನು ಈತನ ಮೇಲೆ ಹಾಕಲಾಗಿದೆ. ಕೋರ್ಟ್ ಏನು ಮಾಡುತ್ತೆ ಕಾದ್ ನೋಡ್ಬೇಕು. ಯಾಕೆಂದ್ರೆ ನನಗಿರುವಂಥ ಜಿಜ್ಞಾಸೆ ಏನಂದರೆ, ಈ ದೇಶದಲ್ಲಿ ಉಳ್ಳವರು ತಮಗೆ ಬೇಕಾದಂಥ ವಕೀಲರನ್ನು ಕೋರ್ಟಿನಲ್ಲಿ ನಿಲ್ಲಿಸಿ ಏನು ಬೇಕಾದರೂ ಜಜ್ಮೆಂಟನ್ನು ತೆಗೆದುಕೊಂಡಿರುವಂಥ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇರುವಾಗ ಈ ಪ್ರಕರಣದ ಬಗ್ಗೆ ನಾವು ಭಾಳ ನಿರೀಕ್ಷೆಯನ್ನೇನು ಇಟ್ಕೊಳ್ಳೋದಿಲ್ಲ. ಆದರೆ ಒಂದು ಸಣ್ಣ ಕದಲಿಕೆ ಉಂಟಾಗಿದೆ. ಈ ರೀತಿ ಮಾತಾಡಿದರೆ ಕೇಸ್ ಹಾಕ್ತಾರೆ ಅನ್ನುವಂಥದ್ದು ಕನಿಷ್ಠ ಎಚ್ಚರಿಕೆ ಬರಬಹುದಾ ಅಂತ ಗ್ಯಾರಂಟಿ ಕೊಡಲ್ಲ ನಾನು. ರಾಹುಲ್ ಗಾಂಧಿಗೆ ಎಚ್ಚರಿಕೆ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಳ್ಳೋದೇ ಇಲ್ಲ. ಇವ್ರಿಗೇನಾಗಿದೆ ಈಗ ರಾಹುಲ್ ಗಾಂಧಿಯ ಸಮಸ್ಯೆ ಏನಂತಂದರೆ, ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು, ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಅಂತೇಳಿ. ಇಲ್ಲಿಂದ ಅಲ್ಲಿ ಎಲ್ಲ ಅಂಗಡಿಗಳು ಬಾಗಿಲು ಹಾಕ್ತಾ ಇದ್ದಾರೆ. ಈಗಾಗಲೇ ಹಿಂಡನ್ಬರ್ಗ್ ರಿಸರ್ಚ್ದು ಬಾಗಿಲು ಹಾಕಿ ಆಯಿತು. ಪ್ರಾಸಿಕ್ಯೂಷನ್ ಅದಾನಿಗೆ ಹೇಳಿದ್ದ ಆತ ಜ ರಾಜೀನಾಮೆ ಕೊಟ್ಟಾಯಿತು. ಅದಾದ ಮೇಲೆ ಈ ಗ್ಯಾಂಗ್ ಏನಿದೆಯಲ್ಲ ಇವ್ರದ್ದು, ರಾಹುಲ್ ಗಾಂಧಿಗೆ ಟೇ ಟ್ಯೂಷನ್ ಮಾಡ್ಕೊಳ್ಳುವಂಥ ಗ್ಯಾಂಗ್ ಇದೆಯಲ್ಲ, ಅವರೆಲ್ಲ ಇದ್ದಕ್ಕಿದ್ದ ಹಾಗೆ ಚದುರಿ ಹೋಗ್ಬಿಟ್ಟಿದ್ದಾರೆ. ಯಾವ ಜಾರ್ಜ್ ಸೊರೋಸು ನರೇಂದ್ರ ಮೋದಿಯನ್ನು ಕೇ ಕೆಳಗಿಳಿಸ್ಲಿಕ್ಕೆ ನಾನು ಬಿಲಿಯನ್ ಡಾಲರ್ ಖರ್ಚು ಮಾಡಲಿಕ್ಕೆ ಸಿದ್ಧನಿದ್ದೇನಂತ ವಿಡಿಯೋ ಮಾಡಿ ಬಹಿರಂಗವಾಗಿ ಜಾಗತಿಕ ಮಟ್ಟದಲ್ಲಿ ಸಾರಿದ್ನೋ, ಆತ ತನ್ನ ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಮಗನಿಗೆ ಕೊಟ್ಟು ಓಡ್ ಹೋಗಿದ್ದಾನೆ. ಹೀಗಿರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಆಪದ್ ಬಾಂಧವರಾಗಿ ನಿಲ್ಲವರು ಯಾರಿದ್ದಾರೆ? ಈತ ಇಷ್ಟು ದಿವಸ ಒಂದೋ ಚೈನಾದ ಪರವಾಗಿ ಮಾತಾಡ್ಕೊಂಡು ಓಡಾಡ್ತಾ ಇದ್ರು, ಸರ್ಜಿಕಲ್ ಸ್ಟ್ರೈಕ್ ಯಾಕೆ ಮಾಡಿದ್ದು ಸಾಕ್ಷಿ ಕೊಡಿ ಅನ್ನೋದು, ನಮ್ಮ ಯುವ ಸೈನಿಕರು ಹೊಡೆಸ್ಕೊಂಡ್ ಬರ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅನ್ನೋದು, ದೇಶದ ವಿರುದ್ಧವೇ ಮಾತನಾಡ್ತಾ ಇದ್ದಂಥದ್ದು ಮತ್ತು ಆತ್ಮಘಾತುಕ ಮಾತುಗಳನ್ನ ಆಡ್ತಾ ಇದ್ದದ್ದು. ಈಗ ಈತನ ಅಜ್ಜ ಜಾರ್ಜ್ ಸೊರೋಸು ಮನೆ ಸೇರಿದ್ದಾನೆ, ಡೊನಾಲ್ಡ್ ಟ್ರಂಪ್ ಬಂದು ಅಲ್ಲಿ ಕೂತಿದ್ದಾನೆ. ಈತನ ಆಟ ನಡೆಯೋದಿಲ್ಲ, ಹತಾಶೆಯ ಪರಾಕಾಷ್ಠೆಯಲ್ಲಿದ್ದಾನೆ. ಈ ಸಂದರ್ಭದಲ್ಲಿ ಈತನನ್ನು ಕಾಯಲಿಕ್ಕಂತೂ ಈಗ ಯಾರೂ ಸಿದ್ಧರಿಲ್ಲ. ಇಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಜಾಮೀನು ಸಿಕ್ಕಾಗ ಬಿಗ್ ರಿಲೀಫ್ ಅಂತ ಹೇಳಬಹುದೇ ವಿನ ಈತ ಎಲ್ಲದರಿಂದ ಮುಕ್ತಿ ಹೊಂದಿದ್ದಾನೆ ಅಂತ ಮಾತ್ರ ಖಂಡಿತ ಪರಿಭಾವಿಸಬಾರದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.